ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 5/1/2024. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಂದೆಯ ಸಮಾನ ಆತ್ಮಿಕ ಶಿಕ್ಷಕರಾಗಿ ಏನನ್ನ ತಂದೆಯಿಂದ ಓದಿದ್ದೀರಾ ಅದನ್ನು ಅನ್ಯರಿಗೂ ಕೂಡ ಓದಿಸ್ಬೇಕು. ಧಾರಣೆ ಆಗಿದೆ ಅಂದರೆ ಅನ್ಯರಿಗೂ ಅದನ್ನು ತಿಳಿಸಿ ತೋರಿಸ್ಬೇಕಾಗಿದೆ. ಪ್ರಶ್ನೆ: ಯಾವ ಮಾತಿನಲ್ಲಿ ತಂದೆಗೆ ಅಟಲ ನಿಶ್ಚಯ ಇದೆ, ಮಕ್ಕಳು ಕೂಡ ಅದರಲ್ಲಿ ಅಟಲವಾಗಿ ಇರಬೇಕಾಗಿದೆ? ಉತ್ತರ: ತಂದೆಗೆ ಡ್ರಾಮಾದ ಮೇಲೆ ಅಟಲ ನಿಶ್ಚಯ ಇದೆ. ಏನು ಕಳೆದೋಯ್ತು ಅದು ಡ್ರಾಮಾ. ಕಲ್ಪದ ಮೊದಲು ಏನು ಮಾಡಿದ್ದೇವೆ ಅದನ್ನೇ ಮಾಡ್ತೇವೆ. ಡ್ರಾಮಾ ಏರಿಳಿತ ಆಗಲಿಕ್ಕೆ ಬಿಡೋದಿಲ್ಲ ಅನ್ನೋದು ತಂದೆ ಹೇಳ್ತಾರೆ. ಆದರೆ ಇಲ್ಲಿಯವರೆಗೂ ಮಕ್ಕಳದ್ದು ಆ ಸ್ಥಿತಿ ಬಂದಿಲ್ಲ. ಆದ್ದರಿಂದ ಬಾಯಿಂದ ಈ ಮಾತನ್ನು ಹೇಳ್ತೀರಾ, ಈ ರೀತಿ ಇದ್ದಿದ್ರೆ ಈ ರೀತಿ ಮಾಡ್ತಾ ಇದ್ವಿ ಅಂತ, ಮೊದಲೇ ತಿಳಿದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಆದರೆ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಕಳೆದು ಹೋಗಿದ್ದಕ್ಕೆ ಚಿಂತಿಸಬೇಡಿ, ಮುಂದೆ ಅಂತಹ ಯಾವುದೇ ತಪ್ಪಾಗದಂತೆ ಪುರುಷಾರ್ಥವನ್ನು ಮಾಡಬೇಕು. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಸ್ವಯಂ ತಂದೆ ಹೇಳ್ತಾರೆ, ಯಾವಾಗ ನಾನು ಬರ್ತೇನೋ ಯಾರಿಗೂ ಅರ್ಥ ಆಗೋದಿಲ್ಲ, ಯಾಕೆಂದರೆ ನಾನಂತೂ ಗುಪ್ತ ಆಗಿದ್ದೇನೆ. ಹೇಗೆ ಗರ್ಭದಲ್ಲಿನೂ ಕೂಡ ಆತ್ಮ ಪ್ರವೇಶ ಮಾಡುವಾಗ ಅದು ಪ್ರವೇಶ ಆಗೋದು ಗೊತ್ತಾಗೋದೇ ಇಲ್ಲ, ಅದರ ತಿಥಿ ತಾರೀಖನ್ನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಗರ್ಭದಿಂದ ಹೊರ ಬಂದಾಗ ಅದರ ತಿಥಿ ತಾರೀಖನ್ನು ತಿಳಿಸ್ತಾರೆ. ಹಾಗೆಯೇ ತಂದೆ ಅವತರಣೆಯಾದ ತಿಥಿ ತಾರೀಖು ಅರ್ಥ ಆಗೋದಿಲ್ಲ. ಯಾವಾಗ ಪ್ರವೇಶ ಮಾಡಿದ್ರು, ಯಾವಾಗ ರಥದಲ್ಲಿ ಬಂದರು ಏನೂ ಕೂಡ ತಿಳಿಯೋದಿಲ್ಲ. ಯಾರನ್ನೇ ನೋಡಿದ್ರೂ ಕೂಡ ಅವರು ನಶೆಯಲ್ಲಿ ಹೊರಟೋಗ್ತಾ ಇದ್ರು. ಆಗಿನಿಂದ ಇದನ್ನು ತಿಳ್ಕೊಳ್ತಾ ಬಂದರು. ಏನೋ ಪ್ರವೇಶತೆಯಾಗಿದೆ ಅಥವಾ ಯಾವುದೋ ಶಕ್ತಿ ಬಂದಿದೆ, ಆದರೆ ಆ ಶಕ್ತಿ ಎಲ್ಲಿಂದ ಬಂತು? ನಾನಂತೂ ವಿಶೇಷವಾಗಿ ಯಾವುದೇ ಜಪ ತಪ ಅಂತೂ ಮಾಡಿಲ್ಲ. ಇದಕ್ಕೆ ಗುಪ್ತ ಅಂತ ಹೇಳಲಾಗತ್ತೆ. ಯಾವುದೇ ತಿಥಿ ತಾರೀಕು ಇಲ್ಲ. ಸೂಕ್ಷ್ಮವತನದ ಸ್ಥಾಪನೆಯೂ ಕೂಡ ಯಾವಾಗ ಆಗತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯ ಮಾತೇ ಆಗಿದೆ ಮನ್ಮನಾಭವ. ತಂದೆ ತಿಳಿಸ್ತಾರೆ, ಏ ಆತ್ಮಗಳೇ, ನೀವು ತಂದೆಯಾದ ನನ್ನನ್ನು ಕರಿತೀರಾ, ಬಂದು ಪತಿತರನ್ನ ಪಾವನ ಮಾಡಿ ಅಂತ. ತಂದೆ ತಿಳಿಸ್ತಾರೆ, ಡ್ರಾಮಾ ಪ್ಲ್ಯಾನ್ ಅನುಸಾರ ಯಾವಾಗ ನಾನು ಬರ್ತೇನೆ ಆಗ ಅವಶ್ಯವಾಗಿ ಪರಿವರ್ತನೆ ಆಗತ್ತೆ.
ಸತ್ಯಯುಗದಿಂದ ಹಿಡಿದು ಏನೆಲ್ಲ ಕಳಿಯತ್ತೆ ಅದನ್ನು ಪುನಃ ರಿಪೀಟ್ ಮಾಡ್ತೀರಾ. ಸತ್ಯ ತ್ರೇತಾಯುಗ ಪುನಃ ಅವಶ್ಯವಾಗಿ ಪುನರಾವರ್ತನೆ ಆಗತ್ತೆ. ಕ್ಷಣ ಕ್ಷಣನೂ ಕೂಡ ಕಳೀತಾ ಹೋಗುತ್ತೆ, ಸಂವತ್ಸರ ಕಳೀತಾ ಹೋಗುತ್ತೆ. ಸತ್ಯಯುಗ ಕಳೀತು ಅಂತ ಹೇಳ್ತಾರೆ, ಆದರೆ ನೋಡಿ ಅಂತೂ ಇಲ್ಲ ಅಲ್ವಾ? ತಂದೆ ತಿಳಿಸ್ತಾರೆ, ನೀವೇ ಕಳೀತಾ ಬಂದಿದ್ದೀರಾ, ನೀವೇ ಮೊಟ್ಟ ಮೊದಲು ನನ್ನಿಂದ ಅಗಲಿ ಹೋಗಿದ್ರಿ ಅಂದಮೇಲೆ ಇದರ ಮೇಲೆ ಈಗ ವಿಚಾರ ಮಾಡಿ. ಹೇಗೆ ನಾವು 84 ಜನ್ಮಗಳನ್ನು ತೆಗೆದುಕೊಂಡ್ವಿ, ಯಾವುದನ್ನು ಪುನಃ ಅದೇ ರೀತಿ ತೆಗೆದುಕೊಳ್ಬೇಕಾಗತ್ತೆ. ಅರ್ಥ ದುಃಖ ಹಾಗೂ ಸುಖದ ಪಾತ್ರವನ್ನು ಅಭಿನಯಿಸಬೇಕಾಗತ್ತೆ. ಸತ್ಯಯುಗದಲ್ಲಂತೂ ಸುಖ ಇರುತ್ತೆ. ಯಾವಾಗ ಮನೆ ಹಳೇದಾಗತ್ತೆ ಆಗ ಕೆಲವೊಂದು ಕಡೆ ಮಳೆ ನೀರು ಸೋರುತ್ತೆ, ಕೆಲವೊಂದು ಕಡೆ ಬೀಳ್ತಾ ಇರುತ್ತೆ. ಆಗ ಇದನ್ನು ರಿಪೇರಿ ಮಾಡಿಸ್ಬೇಕು ಅಂತ ಚಿಂತೆ ಬರುತ್ತೆ. ಯಾವಾಗ ಬಹಳ ಹಳೇದಾಗತ್ತೆ ಆಗ ಮನೆ ಇರಲಿಕ್ಕೆ ಯೋಗ್ಯ ಇಲ್ಲ ಅಂತ ತಿಳ್ಕೊಳ್ತಾರೆ. ಆದರೆ ಹೊಸ ಪ್ರಪಂಚಕ್ಕೆ ಈ ರೀತಿಯಂತೂ ಹೇಳೋದಿಲ್ಲ. ನೀವೀಗ ಹೊಸ ಪ್ರಪಂಚದಲ್ಲಿ ಹೋಗಲಿಕ್ಕೆ ಯೋಗ್ಯರಾಗ್ತಾ ಇದ್ದೀರಾ. ಪ್ರತಿ ವಸ್ತು ಮೊದಲು ಹೊಸದಾಗಿತ್ತು, ನಂತರ ಹಳೇದಾಗತ್ತೆ. ಈಗ ನೀವು ಮಕ್ಕಳಿಗೆ ಈ ವಿಚಾರ ಬರುತ್ತೆ, ಮತ್ತಾರೂ ಕೂಡ ಈ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಗೀತಾ, ರಾಮಾಯಣ ಇತ್ಯಾದಿ ತಿಳಿಸ್ತಾ ಇರ್ತಾರೆ, ಅದರಲ್ಲಿಯೇ ವ್ಯಸ್ತ ಆಗಿರ್ತಾರೆ. ನೀವು ಮತ್ತು ನಾನು ಕೂಡ ಇದೇ ಉದ್ಯೋಗದಲ್ಲಿ ತೊಡಗಿದ್ವಿ. ಈಗ ತಂದೆ ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಈಗ ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗೋದಿದೆ, ಈಗ ಹೊಸ ಪ್ರಪಂಚಕ್ಕೆ ಹೋಗಬೇಕು. ಎಲ್ಲರೂ ಹೋಗ್ತಾರೆ ಅಂತ ಅಲ್ಲ, ಎಲ್ಲರೂ ಮುಕ್ತಿಧಾಮದಲ್ಲಿ ಕುಳಿತು ಬಿಡೋದು ನಿಯಮ ಅಂತೂ ಇಲ್ಲ. ಹಾಗಾದರೆ ಪ್ರಳಯ ಆಗ್ಬಿಡುತ್ತೆ. ನಿಮಗೆ ಗೊತ್ತಿದೆ, ಇದು ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚದ ನಡುವಿನ ಬಹಳ ಕಲ್ಯಾಣಕಾರಿ ಸಂಗಮ ಯುಗ. ಈಗ ಪರಿವರ್ತನೆ ಆಗೋದಿದೆ. ನಂತರ ಶಾಂತಿಧಾಮಕ್ಕೆ ಹೊರಟೋಗ್ತೀರಾ, ಅಲ್ಲಿ ಸುಖದ ಅನುಭವ ಆಗೋದಿಲ್ಲ. ಯಜ್ಞದಲ್ಲಿ ವಿಘ್ನ ಅಂತ ಗಾಯನ ಇದೆ. ಅದೇ ರೀತಿ ಈಗ ವಿಘ್ನಗಳು ಬರ್ತಾ ಇರುತ್ತೆ, ಕಲ್ಪದ ನಂತರನೂ ಕೂಡ ಬರುತ್ತೆ. ನೀವೀಗ ಪಕ್ಕಾ ಆಗ್ಬಿಟ್ಟಿದ್ದೀರಾ. ಈ ಸ್ಥಾಪನೆ ಹಾಗೂ ವಿನಾಶ ಚಿಕ್ಕ ಕೆಲಸ ಅಲ್ಲ. ವಿಘ್ನಗಳು ಯಾವ ಮಾತಿನಲ್ಲಿ ಬರುತ್ತೆ? ತಂದೆ ತಿಳಿಸ್ತಾರೆ, ಕಾಮ ಮಹಾಶತ್ರು ಆಗಿದೆ. ಇದರಿಂದ ಅತ್ಯಾಚಾರವನ್ನು ಕೂಡ ಮಾಡ್ತಾರೆ. ದ್ರೌಪದಿಯ ಮಾತಂತೂ ಇದೆ ಅಲ್ವಾ? ಬ್ರಹ್ಮಚರ್ಯದ ಮೇಲೆ ಕಿರಿಕಿರಿ ತುಂಬಾನೇ ನಡೆಯುತ್ತೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನರು ಆಗಲೇಬೇಕು, ಏಣಿಯನ್ನ ಇಳಿಲೇಬೇಕಾಗತ್ತೆ. ಇವೆಲ್ಲ ಮಾತುಗಳನ್ನು ನೀವೇ ತಿಳ್ಕೊಳ್ತೀರಾ ಮತ್ತು ಸ್ಮರಣೆ ಮಾಡ್ತೀರಾ. ಓದ್ಲೂಬೇಕು, ಓದಿಸ್ಲೂಬೇಕು, ಶಿಕ್ಷಕರಾಗಬೇಕು.
ಅವಶ್ಯವಾಗಿ ಜ್ಞಾನ ಬುದ್ಧಿಯಲ್ಲಿ ಇದ್ದಾಗಲೇ ಓದಿ ಶಿಕ್ಷಕರಾಗ್ತೀರ. ಯಾರು ಶಿಕ್ಷಕರಿಂದ ಕಲಿತು ಬುದ್ಧಿವಂತರಾಗ್ತಾರೆ ಅವರನ್ನು ಸರ್ಕಾರನೂ ಕೂಡ ತೇರ್ಗಡೆ ಮಾಡತ್ತೆ. ನೀವು ಕೂಡ ಶಿಕ್ಷಕರಾಗಿದ್ದೀರಾ. ತಂದೆ ನಿಮ್ಮನ್ನು ಶಿಕ್ಷಕರನ್ನಾಗಿ ಮಾಡಿದ್ದಾರೆ. ಒಬ್ಬ ಶಿಕ್ಷಕನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ? ನೀವೆಲ್ಲರೂ ಕೂಡ ಆತ್ಮಿಕ ಶಿಕ್ಷಕರು ಅಂದಮೇಲೆ ಬುದ್ಧಿಯಲ್ಲಿ ಜ್ಞಾನ ಇರಬೇಕಾಗಿದೆ. ಮನುಷ್ಯರಿಂದ ದೇವತೆ ಆಗೋ ಈ ಜ್ಞಾನವನ್ನು ಸಂಪೂರ್ಣ ಜ್ಞಾನ ಅಂತೂ ಸಂಪೂರ್ಣ ಆಕ್ಯುರೇಟ್ ಆಗಿದೆ. ಈಗ ನೀವು ಮಕ್ಕಳು ತಂದೆಯನ್ನು ಎಷ್ಟು ನೆನಪು ಮಾಡ್ತೀರೋ ಅಷ್ಟು ಲೈಟ್ ಬರ್ತಾ ಇರತ್ತೆ. ಮನುಷ್ಯರಿಗೆ ಸಾಕ್ಷಾತ್ಕಾರ ಆಗ್ತಾ ಇರತ್ತೆ. ಯಾಕೆಂದರೆ ಆತ್ಮ ಪವಿತ್ರವಾಗಿರೋದೇ ನೆನಪಿಂದ. ಇದರಿಂದ ಯಾರಿಗೆ ಬೇಕಾದರೂ ಸಾಕ್ಷಾತ್ಕಾರ ಆಗತ್ತೆ. ಸಹಯೋಗಿ ತಂದೆ ಕುಳಿತಿದ್ದಾರೆ. ತಂದೆ ಯಾವಾಗಲೂ ಕೂಡ ಮಕ್ಕಳ ಸಹಯೋಗಿಗಳು. ವಿದ್ಯೆಯಲ್ಲಿ ನಂಬರ್ ವಾರಿದ್ದಾರೆ. ಪ್ರತಿಯೊಬ್ಬರೂ ನನ್ನಲ್ಲಿ ಎಷ್ಟು ಧಾರಣೆ ಇದೆ ಅನ್ನೋದನ್ನು ತಮ್ಮ ಬುದ್ಧಿಯಲ್ಲಿ ತಿಳ್ಕೊಳ್ಬೇಕು. ಒಂದು ವೇಳೆ ಧಾರಣೆ ಇದ್ದರೆ ಅನ್ಯರಿಗೆ ತಿಳಿಸಿ ತೋರಿಸ್ಬೇಕು. ಇದಂತೂ ಧನ ಆಗಿದೆ. ನೀವು ಧನ ದಾನ ಮಾಡದೇ ಇದ್ದರೆ ಇವರ ಬಳಿ ಹಣ ಇದೆ ಅಂತ ಯಾರೂ ಒಪ್ಪೋದೇ ಇಲ್ಲ. ಧನದಾನ ಮಾಡ್ತೀರಾ ಅಂದರೆ ಮಹಾದಾನಿಗಳು ಅಂತ ಹೇಳ್ತಾರೆ. ಮಹಾರಥಿಗಳು, ಮಹಾವೀರ ಎರಡೂ ಕೂಡ ಒಂದೇ ಆಗಿದೆ. ಎಲ್ಲರೂ ಕೂಡ ಒಂದೇ ಸಮಾನ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಬಳಿ ಎಷ್ಟೊಂದು ಜನ ಬರ್ತಾರೆ, ಪರಸ್ಪರದಲ್ಲಿ ಕುಳಿತು ತಲೆ ಕೆಡಿಸ್ಕೊಳ್ಳಾಗತ್ತಾ? ಅವರಂತೂ ಪತ್ರಿಕೆಗಳ ಮೂಲಕ ಅನೇಕ ಮಾತುಗಳನ್ನು ಕೇಳೋ ಕಾರಣ ಬಹಳ ದೊಡ್ಡವರು ಅಂತ ತಿಳಿತಾರೆ. ನಂತರ ನಿಮ್ಮ ಬಳಿ ಬಂದು ಕೇಳಿದಾಗ ನಾವಂತೂ ಪರಮತದ ಮೇಲೆ ಏನೇನು ಮಾಡಿದ್ವಿ, ಇಲ್ಲಂತೂ ಬಹಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ಒಬ್ಬೊಬ್ಬರನ್ನ ಸರಿಪಡಿಸೋದ್ರಲ್ಲಿ ಪರಿಶ್ರಮ ಇಡಿಸುತ್ತೆ. ಇಲ್ಲಿಯೂ ಕೂಡ ನೋಡಿ ಎಷ್ಟೊಂದು ಪರಿಶ್ರಮ ಇದೆ. ಇದರಲ್ಲಿ ಕೆಲವರು ಮಹಾರಥಿಗಳು, ಕೆಲವರು ಕುದುರೆ ಸವಾರರು, ಕೆಲವರು ಕಾಲಾಳುಗಳು. ಇದು ಡ್ರಾಮಾದಲ್ಲಿ ಪಾತ್ರ. ಇದಂತೂ ನಿಮಗೆ ಗೊತ್ತಿದೆ, ಕೊನೆಗೆ ನಿಮ್ಮದೇ ಜಯ ಆಗತ್ತೆ. ಯಾರು ಕಲ್ಪದ ಹಿಂದೆ ಆಗಿದ್ರು ಅವರೇ ಆಗ್ತಾರೆ. ಮಕ್ಕಳಂತೂ ಪುರುಷಾರ್ಥ ಮಾಡಬೇಕು. ತಂದೆ ಸಲಹೆ ನೀಡ್ತಾರೆ, ಮಕ್ಕಳೇ ಅನ್ಯರಿಗೆ ತಿಳಿಸುವ ಪ್ರಯತ್ನ ಮಾಡಿ. ಮೊದಲು ಶಿವನ ಮಂದಿರದಲ್ಲಿ ಹೋಗಿ ಸರ್ವೀಸ್ ಮಾಡಬೇಕು. ಇವರು ಯಾರು, ಇವರ ಮೇಲೆ ನೀರನ್ನು ಯಾಕೆ ಎರೀತಾರೆ ಅನ್ನೋದು ನೀವು ಕೇಳ್ಬೋದು. ಯಾಕೆಂದರೆ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಬೆಂಕಿ ತರಲು ಹೋಗಿ ಮಾಲೀಕರಾಗಿ ಕುಳಿತುಬಿಟ್ರು ಅಂತ ಹೇಳ್ತಾರೆ ಅಲ್ವಾ? ಈ ದೃಷ್ಟಾಂತ ನಿಮ್ಮದೇ ಆಗಿದೆ. ನೀವು ಎಲ್ಲರನ್ನ ಜಾಗೃತಗೊಳಿಸ್ಲಿಕ್ಕೆ ಹೋಗ್ತೀರಾ, ನಿಮಗೆ ನಿಮಂತ್ರಣ ಕೊಟ್ಟು ಕರೆಸ್ತಾರೆ. ಈ ರೀತಿ ನಿಮಂತ್ರಣ ಬಂದರೆ ಖುಷಿ ಆಗಬೇಕು. ಕಾಶಿಯಲ್ಲಿ ದೊಡ್ಡ ದೊಡ್ಡ ಬಿರುದುಗಳನ್ನು ಕೊಡ್ತಾರೆ. ಭಕ್ತಿಯಲ್ಲಿ ಅನೇಕ ಮಂದಿರಗಳಿವೆ. ಇದು ಕೂಡ ಒಂದು ವ್ಯಾಪಾರ.
ಯಾರಾದರೂ ಒಳ್ಳೆಯ ಸ್ತ್ರೀಯನ್ನು ನೋಡಿದ್ರೆ ಅವರಿಗೆ ಗೀತೆಯನ್ನು ಕಂಠಪಾಠ ಮಾಡಿಸಿ ಅವರನ್ನು ಮುಂದಿಡ್ತಾರೆ. ನಂತರ ಇದರಿಂದ ಯಾವಾಗ ಸಂಪಾದನೆ ಆಗತ್ತೆ ಅದು ಅವರಿಗೆ ಸಿಗತ್ತೆ. ಇದರಲ್ಲಿ ಏನೂ ಇಲ್ಲ. ರಿದ್ಧಿ ಸಿದ್ಧಿಯನ್ನು ಕೂಡ ಬಹಳಷ್ಟು ಜನ ಕಲಿತಾರೆ. ಇಂತಹ ಸ್ಥಾನಗಳಿಗೆ ಹೋಗಿ ತಿಳಿಸ್ಬೇಕು. ನೀವು ಮಕ್ಕಳು ಎಂದಿಗೂ ಶಾಸ್ತ್ರಾರ್ಥ ಮಾಡಬಾರ್ದು. ನೀವಂತೂ ಹೋಗಿ ತಂದೆಯ ಪರಿಚಯ ಕೊಡಬೇಕು. ಮುಕ್ತಿ ಜೀವನ್ ಮುಕ್ತಿದಾತ ಅಂತೂ ಒಬ್ಬರೇ ತಂದೆ ಆಗಿದ್ದಾರೆ. ಅವರ ಮಹಿಮೆ ಮಾಡಬೇಕು. ಆ ತಂದೆ ತಿಳಿಸ್ತಾರೆ, ತಮ್ಮನ್ನ ಆತ್ಮ ಅಂತ ತಿಳ್ಕೊಂಡು ನನ್ನನ್ನು ನೆನಪು ಮಾಡಿ. ಬಾಕಿ ಮನ್ಮನಾಭವದ ಅರ್ಥ ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡಿ ಅಂತ ಅಲ್ಲ, ನನ್ನೊಬ್ಬನನ್ನೇ ನೆನಪು ಮಾಡಿ ಅನ್ನೋದು ಇದರ ಅರ್ಥ ಆಗಿದೆ. ಆಗ ನಾನು ನಿಮ್ಮನ್ನು ಎಲ್ಲ ಪಾಪಗಳಿಂದ ಮುಕ್ತ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡ್ತೇನೆ. ಯಾವಾಗಿನಿಂದ ರಾವಣ ಬರ್ತಾರೆ ಆಗಿನಿಂದ ಪಾಪಗಳು ಆರಂಭ ಆಯಿತು. ಆದರೆ ಈಗ ಶ್ರೇಷ್ಠ ಪದವಿಯನ್ನು ಪಡೆಯೋ ಬಹಳ ಪುರುಷಾರ್ಥ ಮಾಡಬೇಕು. ಅಧಿಕಾರಕ್ಕೋಸ್ಕರ ಮನುಷ್ಯರು ರಾತ್ರಿ ಹಗಲು ಎಷ್ಟು ತಲೆ ಕೆಡಿಸ್ಕೊಳ್ತಾರೆ. ಇದು ಕೂಡ ವಿದ್ಯೆಯಾಗಿದೆ. ಇದರಲ್ಲಿ ಯಾವುದೇ ಪುಸ್ತಕ ಓದೋ ಮಾತಂತೂ ಇಲ್ಲ. 84 ಜನ್ಮಗಳ ಚಕ್ರ ಅಂತೂ ಬುದ್ಧಿಯಲ್ಲಿ ಬಂದ್ಬಿಟ್ಟಿದೆ ಅಲ್ವಾ? ಇದೇನು ದೊಡ್ಡ ಮಾತಲ್ಲ. ಆದರೆ ಒಂದೊಂದು ಜನ್ಮದ ವಿವರವನ್ನು ನೀಡಲಿಕ್ಕೆ ಸಾಧ್ಯ ಆಗತ್ತಾ? ಈಗ 84 ಜನ್ಮಗಳ ಪೂರ್ಣ ಆಯಿತು. ನಾವಾತ್ಮಗಳು ಮರಳಿ ಈಗ ಮನೆಗೆ ಹೋಗಬೇಕಾಗಿದೆ. ಆತ್ಮ ಯಾವುದು ಪತಿತ ಆಗಿದೆ ಅದು ಅವಶ್ಯವಾಗಿ ಪಾವನ ಆಗಬೇಕು. ಎಲ್ಲರಿಗೂ ಇದೇ ಮಾತನ್ನು ಹೇಳ್ತಾ ಇರಿ, ತಂದೆಯೊಬ್ಬನನ್ನೇ ನೆನಪು ಮಾಡಿ ಅಂತ. ಬಾಬಾ ಯೋಗದಲ್ಲಿರಲಿಕ್ಕೆ ನಮಗೆ ಆಗೋದಿಲ್ಲ ಅಂತ ಮಕ್ಕಳು ಹೇಳ್ತಾರೆ. ಅರೆ, ನಿಮಗೆ ಸಮ್ಮುಖದಲ್ಲಿರೋದು ಹೇಳ್ತೇನೆ, ನೀವು ನನ್ನನ್ನು ನೆನಪು ಮಾಡಿ. ನೆನಪು ಅನ್ನೋ ಬದಲಾಗಿ ಯೋಗ ಅಂತ ಯಾಕೆ ಹೇಳ್ತೀರಾ? ಯೋಗ ಅಂತ ಹೇಳೋದ್ರಿಂದಲೇ ನೀವು ಮರಿತೀರಾ. ತಂದೆಯನ್ನು ಯಾರು ತಾನೇ ನೆನಪು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಲೌಕಿಕ ತಂದೆ ತಾಯಿಯನ್ನು ಹೇಗೆ ನೆನಪು ಮಾಡ್ತೀರೋ ಹಾಗೆಯೇ ಇವರೂ ಕೂಡ ತಂದೆ ತಾಯಿಯಾಗಿದ್ದಾರೆ. ಇವರು ಓದ್ತಾ ಇದ್ದಾರೆ, ಸರಸ್ವತಿನೂ ಕೂಡ ಓದ್ತಾರೆ. ಓದಿಸುವಂಥವರು ಒಬ್ಬ ತಂದೆ ಆಗಿದ್ದಾರೆ. ಎಷ್ಟು ನೀವು ಓದ್ತೀರಾ ಅಷ್ಟು ಅನ್ಯರಿಗೆ ತಿಳಿಸ್ತೀರಾ. ತಂದೆ ತಿಳಿಸ್ತಾರೆ, ಮಕ್ಕಳೇ ಶಾಸ್ತ್ರಗಳನ್ನು ಓದೋದ್ರಿಂದ ಜಪ ತಪ ಮಾಡೋದ್ರಿಂದ ನನ್ನನ್ನು ಪ್ರಾಪ್ತಿ ಮಾಡ್ಕೊಳ್ಳಿಕ್ಕಂತೂ ಸಾಧ್ಯ ಇಲ್ಲ. ಇನ್ನೇನು ಲಾಭ ಇದೆ? ಏಣಿಯನ್ನು ಇಳಿತಲೇ ಬಂದಿದ್ದೀರಾ, ನಿಮಗೆ ಯಾರೂ ಕೂಡ ಶತ್ರು ಇಲ್ಲ. ಆದರೂ ಕೂಡ ನೀವು ತಿಳಿಸ್ಬೇಕು, ಪಾಪ ಹಾಗೂ ಪುಣ್ಯ ಹೇಗೆ ಜಮಾ ಆಗತ್ತೆ. ರಾವಣ ರಾಜ್ಯದ ನಂತರ ನೀವು ಪಾಪ ಮಾಡೋದನ್ನು ಆರಂಭಿಸ್ತೀರಾ. ಇಂತಹ ಮಕ್ಕಳು ಇದ್ದಾರೆ ಯಾರಿಗೆ ಹೊಸ ಪ್ರಪಂಚ ಹಳೆಯ ಪ್ರಪಂಚ ಅಂದರೆ ಏನು ಅನ್ನೋದು ಕೂಡ ತಿಳಿಸ್ಲಿಕ್ಕೆ ಬರೋದೇ ಇಲ್ಲ.
ಈಗ ತಂದೆ ತಿಳಿಸ್ತಾರೆ, ಬೇಹದ್ದಿನ ತಂದೆಯನ್ನ ನೆನಪು ಮಾಡಿ, ಅವರೇ ಪತಿತ ಪಾವನ ಆಗಿದ್ದಾರೆ. ಬಾಕಿ ನೀವು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಸದಾ ಕಾಲುಗಳು ಮನೆಯಿಂದ ಹೊರಗಡೆನೇ ಇರ್ತಾ ಇತ್ತು. ಕೃಷ್ಣನ ಚಿತ್ರ ಮನೆಯಲ್ಲಿನೂ ಇದೆ, ಆದರೆ ಹೊರಗಡೆ ಏಕೆ ಹೋಗ್ತೀರಾ ಅಂತ, ಅಂತರ ಏನು ಅಂತ. ಪತಿ ಪರಮೇಶ್ವರ ಆಗಿದ್ದಾರೆ ಅನ್ನೋದನ್ನ ಒಪ್ಪೋದೇ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳ ದೂರ ದೂರ ಅತಿ ಎತ್ತರದಲ್ಲಿ ಮಂದಿರಗಳನ್ನು ಕಟ್ಟಿಸ್ತಾರೆ. ಇದರಿಂದ ಮನುಷ್ಯರಿಗೆ ಭಾವನೆ ಬರಲಿ ಅಂತ. ನೀವು ತಿಳಿಸ್ತೀರಾ, ಮಂದಿರಗಳಲ್ಲಿ ಹೋಗಿ ಎಷ್ಟೊಂದು ಕಷ್ಟಪಡ್ತಾರೆ. ಇದೊಂದು ಪದ್ಧತಿ ಆಗ್ಬಿಟ್ಟಿದೆ. ಶಿವಕಾಶಿಯಲ್ಲಿ ತೀರ್ಥಯಾತ್ರೆ ಮಾಡ್ಲಿಕ್ಕೆ ಹೋಗ್ತಾರೆ, ಆದರೆ ಪ್ರಾಪ್ತಿಯಂತೂ ಏನೂ ಕೂಡ ಆಗೋದಿಲ್ಲ. ಈಗ ನಿಮಗೆ ತಂದೆಯ ಶ್ರೀಮತ ಸಿಗತ್ತೆ, ನೀವು ಎಲ್ಲಿಯೂ ಹೋಗುವ ಹಾಗಿಲ್ಲ. ಪತಿಯರಿಗೂ ಪತಿ ಪರಮೇಶ್ವರ ವಾಸ್ತವದಲ್ಲಿ ಇವರು ಒಬ್ಬರೇ ಆಗಿದ್ದಾರೆ. ಯಾರನ್ನ ನಿಮ್ಮ ಪತಿ, ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಎಲ್ಲರೂ ನೆನಪು ಮಾಡ್ತಾರೆ, ಅವರೇ ಪತಿ ಪರಮೇಶ್ವರ ಅಥವಾ ಪಿತಾ ಪರಮೇಶ್ವರ ಆಗಿದ್ದಾರೆ. ಅವರೇ ನಿಮಗೆ ತಿಳಿಸ್ತಿದ್ದಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶ ಆಗ್ತವೆ. ನಿಮ್ಮ ಜ್ಯೋತಿ ಈಗ ಜಾಗೃತ ಆಗ್ತಾ ಇದೆ, ಆದ್ದರಿಂದ ಮನುಷ್ಯರಿಗೆ ನಿಮ್ಮಿಂದ ಪ್ರಕಾಶ ಕಾಣಿಸುತ್ತೆ. ಇದರಿಂದ ಮಕ್ಕಳ ಹೆಸರು ಕೂಡ ಪ್ರಸಿದ್ಧ ಆಗ್ಬೇಕು. ತಂದೆ ಮಕ್ಕಳ ಹೆಸರನ್ನ ಪ್ರಖ್ಯಾತ ಮಾಡ್ತಾರೆ ಅಲ್ವಾ? ಸುದೇಶಿ ಬೆಹೆನ್ ತಿಳಿಸೋದ್ರಲ್ಲಿ ಬಹಳ ತೀಕ್ಷ್ಣವಾಗಿದ್ದಾರೆ, ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡಿದ್ದಾರೆ. ಆದ್ದರಿಂದ ಹಳಬರಿಗಿಂತಲೂ ಕೂಡ ಮುಂದೆ ಹೋಗಿದ್ದಾರೆ. ಇದರಲ್ಲಿನೂ ಹೆಚ್ಚು ಪುರುಷಾರ್ಥ ಮಾಡಿ ಮುಂದೆ ಹೋಗ್ತಾರೆ. ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರಿತ ಆಗಿದೆ. ಇದರಲ್ಲಿ ಹೃದಯಾಘಾತ ಆಗಬಾರ್ದು. ಕೊನೆಯಲ್ಲಿ ಬಂದರೂ ಕೂಡ ಸೆಕೆಂಡಿನಲ್ಲಿ ಜೀವನ್ ಮುಕ್ತಿಯನ್ನು ಪಡಿಬೋದು. ದಿನ ಪ್ರತಿದಿನ ಇಂತಹವರು ಅನೇಕರು ಬರ್ತಾರೆ. ಡ್ರಾಮಾದಲ್ಲಿ ನಿಮ್ಮ ವಿಜಯದ ಪಾತ್ರ ಇದ್ದೇ ಇದೆ. ವಿಘ್ನಗಳಂತೂ ಬರಲೇಬೇಕು. ಮತ್ಯಾವುದೇ ಸತ್ಸಂಗಗಳಲ್ಲಿ ಈ ರೀತಿ ವಿಘ್ನಗಳು ಬರೋದಿಲ್ಲ. ಇಲ್ಲಿ ವಿಕಾರಕ್ಕೋಸ್ಕರನೇ ಎಷ್ಟೊಂದು ಜಗಳ ಆಗತ್ತೆ. ಅಮೃತವನ್ನು ಬಿಟ್ಟು ವಿಷವನ್ನು ಏಕೆ ಕುಡಿಬೇಕು ಅಂತ ಗಾಯನ ಇದೆ. ಜ್ಞಾನದಿಂದ ಒಂದು ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗತ್ತೆ. ಸತ್ಯಯುಗದಲ್ಲಂತೂ ರಾವಣ ರಾಜ್ಯ ಇರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೊಂದು ಸ್ಪಷ್ಟವಾದ ತಿಳುವಳಿಕೆ ಇದೆ. ರಾಮರಾಜ್ಯದ ಪಕ್ಕದಲ್ಲಿಯೇ ರಾವಣ ರಾಜ್ಯವನ್ನ ತೋರಿಸಲಾಗತ್ತೆ. ನೀವು ಅದರಲ್ಲಿ ಸಮಯವನ್ನ ತೋರಿಸ್ತೀರಾ. ಈಗಿನದ್ದು ಸಂಗಮ ಯುಗ ಆಗಿದೆ. ಪ್ರಪಂಚ ಬದಲಾಗ್ತಾ ಇದೆ. ಸ್ಥಾಪನೆ, ಪಾಲನೆ, ವಿನಾಶ ಮಾಡಿಸುವಂಥವರು ಒಬ್ಬರೇ ತಂದೆ. ಬಹಳ ಸಹಜವಾಗಿದೆ. ಆದರೆ ಪೂರ್ಣ ಧಾರಣೆ ಆಗದೆ ಇರೋ ಕಾರಣ ಮತ್ತೆಲ್ಲ ಮಾತುಗಳು ನೆನಪಿರತ್ತೆ.
ಬಾಕಿ ಜ್ಞಾನ ಯೋಗನೇ ಮರ್ತೋಗುತ್ತೆ. ನೀವು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಸಂತಾನ. ದಿನ ಪ್ರತಿದಿನ ನೀವು ಶ್ರೀಮಂತರಾಗ್ತಾ ಹೋಗ್ತೀರಾ, ಧನ ಸಿಗತ್ತೆ ಅಲ್ವಾ, ಖರ್ಚು ಬರ್ತಾ ಇರತ್ತೆ. ತಂದೆ ತಿಳಿಸ್ತಾರೆ, ಹುಂಡಿನೂ ಕೂಡ ತುಂಬ್ತಾ ಹೋಗತ್ತೆ. ಕಲ್ಪದ ಮೊದಲಿನಂತೆ ನೀವು ಖರ್ಚು ಮಾಡ್ತೀರಾ, ಹೆಚ್ಚು ಕಡಿಮೆ ಮಾಡಲಿಕ್ಕೆ ಡ್ರಾಮಾ ಬಿಡೋದಿಲ್ಲ. ಡ್ರಾಮಾದ ಮೇಲೆ ತಂದೆಗೆ ಅಟಲ ನಿಶ್ಚಯ ಇದೆ. ಕಳೆದು ಹೋದದ್ದೆಲ್ಲವೂ ಡ್ರಾಮಾ. ಈ ರೀತಿ ಆಗಿದ್ರೆ ಹೀಗೆ ಮಾಡ್ತಾ ಇರಲಿಲ್ಲ ಎಂದು ಹೇಳುವಂತಿಲ್ಲ. ಈಗಿನ್ನೂ ಆ ಸ್ಥಿತಿ ಬಂದಿಲ್ಲ. ಯಾವುದಾದ್ರೂ ಅಂತಹ ಮಾತುಗಳು ಬಾಯಿಂದ ಬಂದ್ಬಿಡತ್ತೆ, ನಂತರ ಪಶ್ಚಾತ್ತಾಪ ಆಗತ್ತೆ. ತಂದೆ ಹೇಳ್ತಾರೆ, ಕಳೆದು ಹೋದದ್ದಕ್ಕೆ ಚಿಂತೆ ಮಾಡಬೇಡಿ, ಮುಂದೆ ಇಂತಹ ತಪ್ಪಾಗದಂತೆ ಪುರುಷಾರ್ಥ ಮಾಡಿ ಚಾರ್ಟ್ ಬರಿಬೇಕು. ಇದರಲ್ಲಿ ಬಹಳ ಕಲ್ಯಾಣ ಇದೆ ಅಂತ ತಂದೆನೇ ತಿಳಿಸ್ತಾರೆ. ಬ್ರಹ್ಮ ತಂದೆ ಒಬ್ಬರನ್ನ ನೋಡಿದ್ರು ಅವರು ಇಡೀ ಜೀವನ ಕಥೆಯನ್ನ ಬರೀತಾ ಇದ್ರು. ಏಕೆಂದರೆ ಇದನ್ನು ನೋಡಿ ಮಕ್ಕಳು ಕಲಿಯೋರು ಕಲಿತಾರೆ ಅಂತ ತಿಳಿತಾ ಇದ್ರು. ಇಲ್ಲಿಯೂ ಕೂಡ ಶ್ರೀಮತದಂತೆ ನಡೆಯೋದ್ರಲ್ಲಿನೇ ಕಲ್ಯಾಣ ಇದೆ. ಇಲ್ಲಿ ಅಸತ್ಯ ನಡೀಲಿಕ್ಕೆ ಸಾಧ್ಯ ಇಲ್ಲ. ನಾರದನ ಉದಾಹರಣೆಯ ರೀತಿ ಚಾರ್ಟ್ ಬರೆಯೋದ್ರಿಂದಲೂ ಕೂಡ ಬಹಳ ಲಾಭ ಇದೆ. ತಂದೆನೇ ಆದೇಶ ನೀಡ್ತಾರೆ ಅಂದರೆ ಮಕ್ಕಳು ಆದೇಶದಂತೆ ನಡಿಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಜ್ಞಾನ ಧಾರಣೆ ಮಾಡಿ ಅನ್ಯರಿಗೂ ತಿಳಿಸ್ಬೇಕು. ಜ್ಞಾನ ಧನವನ್ನು ದಾನ ಮಾಡಿ ಮಹಾದಾನಿಗಳಾಗಿ. ಯಾರಿಂದಲೂ ಶಾಸ್ತ್ರಾರ್ಥವಾಗಿ ಮಾಡದೆ ತಂದೆಯ ಪರಿಚಯವನ್ನು ಕೊಡಬೇಕು. ನೀವು ಕಳೆದ ಮಾತುಗಳ ಚಿಂತನೆ ಮಾಡಬಾರ್ದು. ಇಂತಹ ಪುರುಷಾರ್ಥ ಮಾಡಬೇಕು ಮತ್ತು ಎಂದಿಗೂ ಕೂಡ ತಪ್ಪುಗಳು ಆಗದೇ ಇರೋ ರೀತಿ ತಮ್ಮ ಸತ್ಯ ಸತ್ಯ ಚಾರ್ಟನ್ನು ಇಡಬೇಕಾಗಿದೆ. ವರದಾನ: ಯೋಗದ ಮೂಲಕ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡುವಂತಹ ಡಬಲ್ ಲೈಟ್ ಫರಿಸ್ತಾ ಭವ. ವಿಶ್ಲೇಷಣೆ: ತಾವು ರಾಜಯೋಗಿ ಮಕ್ಕಳು ಯೋಗದಲ್ಲಿ ಶ್ರೇಷ್ಠ ಸ್ಥಿತಿಯ ಅನುಭವ ಮಾಡ್ತೀರಾ. ಹಠಯೋಗಿಗಳು ಶರೀರವನ್ನು ಮೇಲೆ ಎತ್ತುತ್ತಾರೆ. ತಾವು ಎಲ್ಲೇ ಇದ್ರೂ ಕೂಡ ಶ್ರೇಷ್ಠ ಸ್ಥಿತಿಯಲ್ಲಿ ಇರ್ತೀರಾ. ಆದ್ದರಿಂದ ಹೇಳ್ತಾರೆ ಯೋಗಿಗಳು ಶ್ರೇಷ್ಠ ಸ್ಥಿತಿಯಲ್ಲಿರ್ತಾರೆ ಅಂತ. ತಮ್ಮ ಮನಸ್ಸಿನ ಸ್ಥಿತಿಯ ಸ್ಥಾನ ಶ್ರೇಷ್ಠ ಆಗಿದೆ, ಯಾಕೆಂದರೆ ಡಬಲ್ ಲೈಟ್ ಆಗಿದ್ದೀರಾ. ಹಾಗೇನೆ ಹೇಳ್ತಾರೆ ಫರಿಸ್ತೆಗಳ ಕಾಲು ಧರಣಿಯ ಮೇಲೆ ಇರೋದಿಲ್ಲ ಅಂತ. ಫರಿಸ್ತೆ ಎಂದರೆ ಯಾರ ಬುದ್ಧಿರೂಪಿ ಕಾಲು ಧರಣಿಯ ಮೇಲೆ ಇರದಂತೆ ಇರಲಿ, ದೇಹಾಭಿಮಾನದಲ್ಲಿ ಬಾರದೇ ಇರಲಿ, ಹಳೆಯ ಪ್ರಪಂಚದ ಯಾವುದೇ ಸೆಳೆತ ಇರಬಾರ್ದು.
ಸ್ಲೋಗನ್: ಈಗ ಆಶೀರ್ವಾದದ ಖಾತೆಯನ್ನು ಸಂಪನ್ನ ಮಾಡಿಕೊಳ್ಳಿ. ಆಗ ತಮ್ಮ ಚಿತ್ರಗಳ ಮೂಲಕ ಎಲ್ಲರಿಗೂ ಅನೇಕ ಜನ್ಮಗಳು ಆಶೀರ್ವಾದಗಳು ಸಿಗ್ತಾ ಇರತ್ತೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಅವ್ಯಕ್ತ ಮಾಸದ 5ನೇ ದಿನದ ಪುರುಷಾರ್ಥ. ಫರಿಸ್ತಾ ಅವ್ಯಕ್ತ ಸೂಚನೆ: ಫರಿಸ್ತಾ ಸ್ಥಿತಿಯ ಅನುಭವ ಮಾಡಲಿಕ್ಕೆ ಈಗೀಗ ಶಬ್ದದಲ್ಲಿ ಬರ್ತಾ ಚರ್ಚಿಸ್ ಎಂತಹದ್ದೇ ವಾತಾವರಣದಲ್ಲಿರ್ತಾ ಸೆಕೆಂಡ್ನಲ್ಲಿ ಸರ್ವ ಸಂಕಲ್ಪಗಳನ್ನು ಸ್ಟಾಪ್ ಮಾಡಿ ಶಬ್ದದಿಂದ ದೂರ ಭಿನ್ನ ಫರಿಸ್ತಾ ಸ್ಥಿತಿಯಲ್ಲಿ ಸ್ಥಿತರಾಗಿ ಈಗೀಗ ಕರ್ಮಯೋಗಿಗಳು, ಈಗೀಗ ಫರಿಷ್ಠೆಗಳು, ಅರ್ಥಾತ್ ಶಬ್ದದಿಂದ ದೂರ ಅವ್ಯಕ್ತ ಶಾಂತಿಯ ಅನುಭೂತಿ. ಇದೇ ಅಭ್ಯಾಸ ಅಂತಿಮ ಪೇಪರ್ನಲ್ಲಿ ವಿಜಯಿಯನ್ನಾಗಿ ಮಾಡತ್ತೆ. ಒಳ್ಳೆಯದು. ಓಂ ಶಾಂತಿ.